Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath ಪೇಜ್ ಫಾಲೋವರ್ ಆಗ್ರಿ. ಯಾಕಂದ್ರೆ ನೀ ಈಗಾಗಲೇ ನಂಗೆ ಫ್ರೆಂಡ್ ರಿಕ್ವೆಸ್ಟ್ ಆಲ್ರೆಡಿ ನಂದು ಕೋಟ ಮುಗಿದು ಹೋಗೈತೆ. ಪೇಜ್ ರಿಕ್ವೆಸ್ಟ್ ಆದೇನಂದ್ರೆ ಇಮಿಡಿಯೇಟ್ ನಮ್ಮ ಲೈವ್ ಇರಲಿ, ಆಫೀಸ್ನಾಗ ಮಾಡಿದ್ದಿರಲಿ, ಯಾವುದೇ ಇದ್ದರೂ ಇಮಿಡಿಯೇಟ್ ನಿಮ್ಗೆ ನೋಟಿಫಿಕೇಷನ್ ಬರ್ತೈತೆ. ದಯಮಾಡಿ ಪೇಜ್ ಫಾಲೋವರ್ ಆಗ್ರಿ. ನೀವು ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಒಟ್ಟಾರೆ ಒಂದು ಛಾಪಂತೂ ಈ ಕರ್ನಾಟಕದೊಳಗೆ ಈ ಗರ್ದಿ ಗಮ್ಮತ್ತದೊಳಗೆ ಏನು ಬಿರ್ತೈತಿ ಅದು ಸತ್ಯ ಇರ್ತೈತಿ ಅನ್ನುವಂಥ ಒಂದು ಐದು ವರ್ಷದಾಗ ಒಂದು ವಾತಾವರಣ ಅಂತೂ ನಿರ್ಮಾಣ ಆತ. ನಿಮ್ಮ ಈ ಗರ್ದಿ ಗಮ್ಮತ್ತ ವೀಕ್ಷಕರ ಬೆಳಗ್ಗೆ ಅದೊಂದು ಈಟ್ ಲೇಟ್ ಆಗ್ಬಿಡ್ದ ಫೋನ್ ಮಾಡೋಕ್ಕೆ ಶುರು ಮಾಡ್ತಾರೆ. ಮತ್ತು ಎಲ್ಲ ವಿಷಯದ ಬಗ್ಗೆ ನಮಗೆ ತಿಳಿದಂಥ ತೊದಲು ನುಡಿಗಳನ್ನು, ನಮಗೆ ತಿಳಿದಂಥ ಒಂದು ಪ್ರಾಥಮಿಕ ವರದಿಗಳನ್ನು, ನಮಗೆ ತಿಳಿದಂಥ ನಿಖರವಾದ ಅಂಶಗಳನ್ನು ಜನರ ಮುಂದಿಡಾಕ ಯಾರ ಅಪ್ಪಣೆಯೂ ಪಡೆಯುವ ಅವಶ್ಯಕತೆ ಇಲ್ಲ ಅನ್ನೋದು ಎಲ್ಲರಿಗೂ ಗೊತ್ತೈತೆ. Garddi Gammath ನೇರವಾಗಿ ನಿಷ್ಠುರವಾಗಿ ಇದ್ದದ್ದನ್ನು ಇದ್ದಂಗೆ ಹೇಳ್ತೈತಿ. ಅದಕ್ಕೆ ಈಗ ನಮ್ಮ ಸಾಬ ಸಾವಳಗಿ ಬಸಪ್ಪ ಒಂದ ಸುದ್ದಿ ತೊಗೊಂಬಂದಾನ. ಈಗ ಎರಡು ಸಾವಿರದ ಇಪ್ಪತ್ತೆಂಟರ ಒಂದು ವಿಧಾನಸಭಾ ಚುನಾವಣೆಯೊಳಗೆ belagavi ಜಿಲ್ಲೆಯ ಮೂರು ಕ್ಷೇತ್ರ, ಒಂದು ಕುಡಚಿ, ಒಂದು ರಾಯಬಾಗ, ಒಂದು ಹುಕ್ಕೇರಿ, ಮೂರು ಕ್ಷೇತ್ರ ಈ ಒಂದು ಆರು ಏಳು ತಿಂಗಳದಾಗ ಏನೇನು ಆಗತೈತಿ ಅನ್ನೋದನ್ನ ಖುದ್ದು ಸ್ವತಃ ಹೋಗಿ ಹೋಗಿ ಅಲ್ಲಿಯ ರಾಜಕೀಯ ಧುರೀಣರನ್ನ, ಸಾಮಾಜಿಕ ಕಾರ್ಯಕರ್ತರನ್ನ, ಅಲ್ಲಿಯ ಒಟ್ಟಾರೆ ಈ ಒಂದು ಜನಪರ ಇರುವಂಥ ಕಾಳಜಿ ಇರುವಂಥ ನಾಯಕರನ್ನ, ಹೋರಾಟಗಾರರನ್ನ ಅಲ್ಲಿ ಒಟ್ಟ ಹೋಗಿ ಒಂದು ಮಾಹಿತಿ ತಂದಾನ. ಒಂದು ಆರೇಳು ತಿಂಗಳದಾಗ ಈಗ ಹಾಲಿ ಶಾಸಕರಿರುವಂಥ ಐದು ಬಾರಿ ಶಾಸಕರಾದಂಥ ದುರ್ಯೋಧನ ಐಹೊಳೆ ಬಿ ಜೆ ಪಿಯ ರಾಯಬಾಗದ ಶಾಸಕರಿಗೆ ಕ್ಷೇತ್ರದಾಗ ಆಯಾ ಸಮಾಜದ ಈಗಾಗಲೇ ಒಂದು ಸರ್ವೆ ಮಾಡಿ ಯಾವ್ಯಾವ ಸಮಾಜ ಎಷ್ಟೈತಿ, ಯಾವ್ಯಾವ ಸಮಾಜ ನಾವು ಬರುವ ಚುನಾವಣೆ ಒಳಗೆ ಕ್ಯಾಪ್ಚರ್ ಹೆಂಗೆ ಮಾಡಬೇಕು, ಯಾವ ಲೀಡ್ರ್ ರಾಯಬಾಗ ಕ್ಷೇತ್ರದಾಗ ಯಾರು ಪ್ರಭಾವಿ ಲೀಡ್ರ್ ಅದಾರು, ಅವ್ರ ಕೆಲಸಗಳು ನಾವು ಹೆಂಗಿರಬೇಕು, ಅದು ಬೇಕಾದ್ರೆ ಅವ ಕಾಂಗ್ರೆಸ್ ಇರಲಿ, ಜೆ ಡಿ ಎಸ್ ಇರಲಿ, ಬಿ ಜೆ ಪಿ ಇರಲಿ, ಪಕ್ಷಾತೀತವಾಗಿ ರಾಯಬಾಗ್ ಕ್ಷೇತ್ರದ ಪ್ರತಿಯೊಂದು ಊರಾಗ ಒಂದು ಐದು ಆರು ತಿಂಗಳದಾಗ ಒಂದು ವಾರದಾಗೋ ಹದಿನೈದು ದಿನದಾಗೋ ಆ ಲೀಡ್ರುಗಳು ಬಂದ ನಿಮ್ಮ ಕೆಲಸಗಳು ಏನೇ ಇದ್ದರೂ ಮಾಡ್ತೇವಂತ ಇಮಿಡಿಯೇಟ್ ಅಲ್ಲೇ ನಿಂತ ಅವ್ರ ಕೆಲಸಗಳ ರಾಯಬಾಗ್ ಕ್ಷೇತ್ರದಾಗ ಮಾಡಕ್ಕೆ ಶುರು ಮಾಡಿದಾರಂತ. ಆನಂತರ ಹಂಗನ ಕುಡಚಿ ಕ್ಷೇತ್ರ ರಾಜ್ಯದಾಗ ಅತಿ ಸಣ್ಣ ಕ್ಷೇತ್ರ, ಇಪ್ಪತ್ತೆಂಟು ಊರೇನೋ ಬರ್ತಾವದು. ಅಲ್ಲೀಗ ಅನೇಕ ಬಾರಿ ಶ್ಯಾಮ್ ಘಾಟ್ಗೆ ಶಾಸಕರಾದವರು, ಎರಡು ಮೂರು ಸಲ ಎರಡು ಸಲ ರಮ ಮಹೇಂದ್ರ ತಮ್ಮಣ್ಣವ್ರು ಬಿದ್ದವರು. ಈ ಸಲ ಮಹೇಂದ್ರ ತಮ್ಮಣ್ಣವರ ಲೀಡ್ಲೇನೂ ಆರಿಸಿ ಬಂದವರು ಕೆಲಸಗಾರರ. ಈಗ ಕುಡಚಿ ಕ್ಷೇತ್ರದಾಗ ಒಟ್ಟಾರೆ ಇಡೀ ಆ ಒಂದು ಆ ಒಂದು ಏನು ಈ ಈ ಎರಡು ಸಾವಿರದ ಇಪ್ಪತ್ತೆಂಟರೊಳಗೆ ನಮ್ಮವರನ್ನ ಎಮ್ ಎಲ್ ಎ ಆಗಬೇಕನ್ನುವಂಥ ಒಂದು ಇಚ್ಛೆ ಇರುವಂಥ ಈ ರಾಜಕೀಯ ನಾಯಕರ ತಮ್ಮ ಫಾಲೋವರ್ಗಳನ್ನ ಊರೂರು ಕಳಿಸಿ ಮತ್ತು ಒಟ್ಟಾರೆ ಅಲ್ಲಿಯ ಏನು ಸಮಸ್ಯೆಗಳದಾವು ಸ್ಥಾ ಸ್ಥಳದಾಗನ ಅಲ್ಲಿ ಸಂಬಂಧಪಟ್ಟಂಥ ಅಧಿಕಾರಿಗೆ ಮಾತಾಡೋದು, ಅಲ್ಲಿ ಏನೇ ವೈಯಕ್ತಿಕ ಸಮಸ್ಯೆ ಇರಲಿ ಯಾವುದೇ ಇರಲಿ ಮಾಡಿಕೊಟ್ಟು ಹೋಗತ್ತಾರ್ರಿ ಅಂತ ಜನ ಮಾತಾಡೋಕ್ಕೆ ಶುರು ಮಾಡೈತೆ. ಆದ್ರೆ ಮಹೇಂದ್ರ ತಮ್ಮಣ್ಣವರನ್ನು ಅಷ್ಟ ಈಜಿ ಅದ್ದ ಇದ್ದಂಥ ಮನುಷ್ಯರಲ್ಲ, ಅವರು ಕೂಡ ಕೌಂಟ್ರ್ ಕೊಡಾಕ ರೆಡಿ ಅದಾರ. ಇನ್ನು ಎರಡು ಸಾವಿರದ ಇಪ್ಪತ್ತೆಂಟರಾಗ ಡಿಲಿಮಿಟೇಷನ್ ಆತಂದ್ರೆ ಅಥವಾ ಡಿಲಿಮಿಟೇಷನ್ ಆಗಲಿಲ್ಲ ಅಂದ್ರೆ ಏನು ಮಾಡ್ಬೇಕನ್ನೋ ತಯಾರಿ ಒಳಗೂ ಮಹೇಂದ್ರ ತಮ್ಮಣ್ಣವ್ರು ಅದಾರ. ಆದ್ರೆ ದುರ್ಯೋಧನ ಐದು ಐಹೊಳೆಯವರ ಒಟ್ಟಾರೆ ಐದು ಬಾರಿ ಆರಿಸಿ ಬಂದ್ರೂ ಅವ್ರು ಹೆಂಗೆ ಆರಿಸಿ ಬಂದಾರ ಅನ್ನೋದು ಅವ್ರಿಗೆ ಅವ್ರ ಅಭಿಮಾನಿಗಳಿಗೆ ಗೊತ್ತು. ಆದ್ರೆ ಅವ್ರ ಹಣೆಬಾರ ಗಟ್ಟಿ ಐತೆ. ಒಟ್ಟು ಯಾರೇ ಅವ್ರ ವಿರುದ್ಧ ಆಗದಿದ್ದವ್ರು ನಿಂತು ಕೂಡಲೇ ದುರ್ಯೋಧನ ಐಹೊಳೆ ಆರಾಮ್ ಗೆದ್ದು ನಕ್ಕೋತ ಬರ್ತಾರೆ. ಇನ್ನು ಹುಕ್ಕೇರಿ ಕ್ಷೇತ್ರ, ಉಮೇಶ್ ಕತ್ತಿ ಅವ್ರ ಪ್ರಾಬಲ್ಯದಾಗಿದ್ದಂಥ ಈ ಹುಕ್ಕೇರಿ ಕ್ಷೇತ್ರ ಅವ್ರ ನಿಧನ ನಂತರ ಉಮೇಶ್ ಕತ್ತಿ ಅವ್ರ ಮಗ ನಿಖಿಲ್ ಕತ್ತಿ ಅವರು ಆರಿಸಿ ಬಂದಾರೆ. ಈಗ ಆರೇಳು ತಿಂಗಳದಾಗ ಅಂಕೆ ಹುಕ್ಕೇರಿ ಕ್ಷೇತ್ರದಾಗ ಎಲ್ಲಿ ನೋಡ್ತಾರೆ ಅಲ್ಲಿ ಒಟ್ಟಾರೆ ಎಲ್ಲ ಊರುಗಳಿಗೆ ಹೋಗೋದು, ನಿಮ್ಮ ಕೆಲಸಗಳು ಏನದಾವ ಅನ್ನೋದು. ಸ್ವತಃ ಒಂದು ಹಂತದೊಳಗೆ ಅಲ್ಲಿ ಮಾತಾಡ್ತಾರೆ, ಈ ನಿಖಿಲ್ ಕತ್ತಿ ಅವರನ್ನ ನೀವು ಅಲ್ಲೇ ಹೋಗಿ ಕೆಲಸ ಮಾಡ್ಕೊಂಡಾರಂತ ಹಿಂಗೆ ಅನ್ನಾತಾರಂತೂ ಸುದ್ದಿ ಐತಿ. ಎಷ್ಟರ ಮಟ್ಟಿಗೆ ಕರೆ ಐತೋ ಸುಳ್ಳು ಐತೋ ನಮಗಂತೂ ಗೊತ್ತಿಲ್ಲ. ಆದರೆ ಒಟ್ಟಾರೆ ಈ ಮೂರು ಕ್ಷೇತ್ರ ಡಿಲಿಮಿಟೇಷನ್ ಆದರೆ ಏನಾಗ್ತಾವು, ಅವು ಯಾವ್ಯಾವ ಊರುಗಳನ್ನ ಅಲ್ಲಿ ಕೂಡಿಸ್ಬೇಕು, ಅವಕ್ಕೆ ಒಂದೇಳಕ್ಕೆ ಆಗಲಿಲ್ಲ ಅಂದ್ರೆ ಹೆಂಗೆ ಮಾಡ್ಬೇಕು ಅನ್ನೋ ತಯಾರಿ ಒಳಗೆ ಒಟ್ಟಾರೆ ಜಿಲ್ಲೆಯ ಹಿರಿಯ ನಾಯಕರೊಬ್ಬರು ಪ್ರಯತ್ನ ಮಾಡತ್ತಾರೆ. ಅವ್ರು ಯಾರ ಏನ ಈಗಾಗಲೇ I B ಕಟ್ಟಿದಾರಂತ, I B ಕಟ್ಟಕ್ಕೆ ಕೆಲಸ ಚಾಲೂ ಐತಂತ, ಒಟ್ಟಾರೆ ತಮ್ಮ ಕಾರ್ಯಕ್ರಮಗಳನ್ನ ಹಾಕತ್ತಾರಂತ. ಅದಕ್ಕೆ ಈ ರಾಜಕಾರಣ ನಿಂತ ನೀರಲ್ಲ, ಹರಿಯೋ ನೀರಿದು. ಒಟ್ಟಾರೆ ಅಲ್ಲಿಯ ಜನ ಮಾತಾಡಿದ್ದನ್ನು ಈ ಮೂರು ಕ್ಷೇತ್ರದ ವಿವರಣೆ ನಿಮಗೆ ಇರತನು. ಇನ್ನೊಂದು ಹದಿನೈದು ಇಪ್ಪತ್ತು ದಿವಸ ಒಂದು ತಿಂಗಳದೊಳಗೆ ಸ್ವತಃ ನಾನೇ ಹೋಗಿ ಅಲ್ಲಿಯ ವಾಸ್ತುಸ್ಥಿತಿಯನ್ನು ನಿಮ್ಮ ಮುಂದೆ ಇಡ್ತೇನೆ. ಅನ್ನಮಠ ಅವ್ರು ಯಾರ ಏನ ನಿಮಗೆ ತಿಳಿದ್ರೆ ಕಮೆಂಟ್ ಮಾಡಿರಿ, ನೀವು ಏನು ಅನ್ನೋದನ್ನು ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.